ಎಲ್ಲರಿಗೂ ನಮಸ್ಕಾರ. ಈ ದಿನ ನಾನು ಎಳ್ಳು ಬತ್ತಿಯನ್ನು ಯಾವ ರೀತಿಯಾಗಿ ಹಚ್ಚಬೇಕು, ಮನೆಯಲ್ಲಿ ಎಳ್ಳು ಬತ್ತಿಯನ್ನು ತಯಾರು ಮಾಡಿಕೊಳ್ಳತಕ್ಕಂಥವರು ಯಾವ ರೀತಿಯಾಗಿ ಅದನ್ನು ತಯಾರು ಮಾಡಬೇಕು, ಹಾಗೆ ಯಾವ ನಿಯಮಗಳನ್ನು ಅನುಸರಿಸಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅಂತೇಳಿ ಓಕೆ ಕೊಡಿ. ನಾನು ಹಾಕೋ ವಿಡಿಯೋದ ಎಲ್ಲ ನೋಟಿಫಿಕೇಷನ್ ನಿಮಗೆ ರೀಚ್ ಆಗುತ್ತೆ. ಎಳ್ಳು ಬತ್ತಿಯನ್ನು ಯಾವ ರೀತಿ ಮಾಡ್ಕೋಬೇಕು, ಯಾರು ಹಚ್ಚಬೇಕು, ಯಾರು ಹಚ್ಚಬಾರ್ದು, ಹಾಗೆಯೇ ಎಷ್ಟು ಎಳ್ಳು ಎಳ್ಳು ಬತ್ತಿಗಳನ್ನು ಹಚ್ಚಬೇಕು ಅನ್ನೋದೆಲ್ಲ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಇದ್ದೀನಿ. ಯಾರೂ ಸಹ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿದ್ರೆ ನಿಮಗೆ ಅದರ ಎಲ್ಲ ಮಾಹಿತಿ ಸಿಗುತ್ತೆ. ಈಗ ಧನುರ್ಮಾಸ ನಡೀತಾ ಇದೆ. ಈ ಸಮಯದಲ್ಲಿ ನಾವು ಬೆಳಗಿನ ಸಮಯ ಸೂರ್ಯನು ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ಬಿಟ್ಟು ದೇವರಿಗೆ ಪೂಜೆಯನ್ನು ಮಾಡ್ತಕ್ಕಂಥದ್ದು ನಾವು ರೂಢಿಯಲ್ಲಿ ಬಂದಿರತಕ್ಕಂಥದ್ದು. ಈ ಸಮಯದಲ್ಲಿ ಅರಳಿ ಮರದ ಪೂಜೆಯನ್ನು ಸಹ ನಾವು ಮಾಡ್ತೀವಿ. ಈ ಸಮಯದಲ್ಲಿ ಕೆಲವರು ಎಳ್ಳು ಬತ್ತಿಯನ್ನು ಸಹ ಹಚ್ಚಿ ದೀಪವನ್ನು ಬೆಳಗ್ತಾರೆ. ಮನೆಯಲ್ಲೇ ದೀಪವನ್ನು ತಯಾರು ಮಾಡ್ಕೋಬೇಕು ಅಂದರೆ ಬಟ್ಟೆಯನ್ನು, ಅಂದರೆ ಈ ಎಳ್ಳು ಬತ್ತಿಯನ್ನು ಮಾಡಲಿಕ್ಕೆ ಬೇಕಾದಂಥ ಆ ಕಪ್ಪು ಬಟ್ಟೆಯನ್ನು ತಂದುಬಿಟ್ಟು ಅದನ್ನು ತೊಳೆದು ಒಣಸ್ಕೋಬೇಕು. ಇಲ್ಲ ಅಂದರೆ ತಂದ ತಕ್ಷಣ ಅದಕ್ಕೆ ಗಂಜಲವನ್ನು ಪ್ರೋಕ್ಷಣೆ ಮಾಡಿಟ್ಕೋಬೇಕು. ಹಾಗೆಯೇ ಎಳ್ಳು ಬತ್ತಿಯನ್ನು ತಯಾರು ಮಾಡಲಿಕ್ಕೆ ಕುಳಿತುಕೊಳ್ಳೋಕ್ಕೂ ಮುಂಚೆ ನೀವು ಸ್ನಾನವನ್ನು ಮಾಡಬೇಕಾಗತ್ತೆ. ಯಾಕಂದರೆ ಇದಕ್ಕೆ ಶುಚಿತ್ವ ಅಂತಕ್ಕಂಥದ್ದು ಮುಖ್ಯ. ನಾವು ಯಾವುದೇ ಒಂದು ವ್ರತವನ್ನು ಮಾಡ್ತೀವಿ ಅಂದಾಗ ಅದಕ್ಕೆ ಬೇಕಾದಂಥ ನಿಯಮಗಳನ್ನು ನಾವು ಸ್ನಾನವನ್ನು ಮಾಡಿದಾಗ ನಮ್ಮ ಮೈಂಡು ಸಹ ಪರಿಶುದ್ಧವಾಗುತ್ತೆ, ಫ್ರೆಶ್ ಆಗ್ತೀವಿ. ಸೊ ಅಂಥ ಒಂದು ಮನಸ್ಥಿತಿಯಲ್ಲಿ ನಾವು ಕೂತು ಮಾಡಬೇಕಾಗತ್ತೆ. ಇನ್ನು ಕೂತು ಮಾಡಬೇಕಾದ್ರೆ ನಾವು ಮಾತಾಡಬಾರ್ದು. ಯಾಕೆ ಮಾತಾಡಬಾರ್ದು ಅಂದರೆ ನಾವು ಮಾತಾಡಬೇಕಾದ್ರೆ ನಮ್ಮ ಬಾಯಲ್ಲಿನ ಎಂಜಲು ಅಲ್ಲಿ ಸಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಆ ಎಳ್ಳು ಬತ್ತಿ ಮಾಡುವ ಪೂರ್ತಿ ಮುಗಿಯೋ ತನಕನೂ ಸಹ ನಾವು ಮಾಡಬಾರ್ದು. ಇದಕ್ಕೆ ಶುದ್ಧತೆ, ಶುಚಿತ್ವ ಇದೆಲ್ಲದೂ ಸಹ ತುಂಬಾ ಮುಖ್ಯ ಆಗಿರುತ್ತೆ. ಇನ್ನು ಎಳ್ಳು ಬತ್ತಿಯನ್ನು ಮಾಡಬೇಕಾದ್ರೆ ನಾವು ಹನುಮಂತನ ನಾಮಸ್ಮರಣೆಯನ್ನು ಮಾಡ್ತಾ ಅಥವಾ ಶಿವನ ನಾಮಸ್ಮರಣೆಯನ್ನು ಮಾಡ್ತಾ ಎಳ್ಳು ಬತ್ತಿಯನ್ನು ಮಾಡಿದ್ರೆ ತುಂಬಾ ಶ್ರೇಷ್ಠ ಅಂತೇಳಿ ಹೇಳ್ತಾರೆ. ಎಳ್ಳು ಬತ್ತಿಯನ್ನು ಮಾಡಿದ ನಂತರ ನಾವು ಎಳ್ಳೆಣ್ಣೆಯಲ್ಲೇ ಆ ಬತ್ತಿಗಳನ್ನು ನೆನೆಸಿ ಇಡಬೇಕಾಗತ್ತೆ. ನಂತರ ನೀವು ಮಾರನೇ ದಿನ ಹೋಗ್ಬಿಟ್ಟು, ಅಂದರೆ ನೆಕ್ಸ್ಟ್ ಡೇ ಆ ಎಳ್ಳು ದೀಪವನ್ನು ಹಚ್ಚಬೇಕಾಗತ್ತೆ. ನೀವೇನಾದರೂ ಆಂಜನೇಯನ ಹತ್ತಿರ ಏನಾದರೂ ಕೋರಿಕೆಗಳನ್ನು ಇಡ್ತೀರಾ ಅಥವಾ ಪ್ರಾರ್ಥನೆಗಳನ್ನು ಸಲ್ಲಿಸ್ತೀರಾ ಅಥವಾ ದೀಪಗಳನ್ನು ಈ ರೀತಿಯಾಗಿ ಬೆಳಗ್ತೀರಾ ಅಂದರೆ ಸೂರ್ಯ ಇಲ್ಲದೆ ಇರತಕ್ಕಂಥ ಸಮಯ, ಅಂದರೆ ಸೂರ್ಯ ಮುಳುಗಿದ ನಂತರ ಇದೆಲ್ಲ ಮಾಡಿದ್ರೆ ಒಳ್ಳೆಯದು, ಅದಕ್ಕೆ ಹೆಚ್ಚಿನ ಫಲ ಅಂತ ಹೇಳ್ತಾರೆ. ಅದೊಂದು ನಂಬಿಕೆಯೂ ಸಹ ಇದೆ. ಯಾಕಂದರೆ ಶನಿ ಮತ್ತು ಸೂರ್ಯ ಇಬ್ಬರಿಗೂ ಸ್ವಲ್ಪ ಶತ್ರುತ್ವ ಇರೋದರಿಂದ ಈ ಒಂದು ಮಾತು ಹೇಳ್ಕೊಂಡು ಬಂದಿದೆ.
ಈಗ ಶನಿ ದೇವರಿಗೆ ಪರಿಹಾರಗಳನ್ನು ಮಾಡ್ಕೋಬೇಕಾದ್ರೆ ನಾವು ಆಲ್ಮೋಸ್ಟ್ ಎಳ್ಳು ಬತ್ತಿಗಳನ್ನು ಹಚ್ಚುತ್ತೀವಿ, ಹೌದಲ್ವಾ? ಸೊ ಅಂಥ ಸಮಯ ಯಾವಾಗಲೂ ಕತ್ತಲಾಗಿರಬೇಕು. ಸಾಯಂಕಾಲದ ಸಮಯದಲ್ಲೇ ಹೆಚ್ಚಾಗಿ ನಾವು ಎಳ್ಳು ಬತ್ತಿಯನ್ನು ಹಚ್ತಕ್ಕಂಥದ್ದು. ಹಾಗೆ ಅರಳಿ ಮರಕ್ಕೆ ನಾವು ಹಚ್ತೀವಿ ಅಂದರೂ ಸಹ ಸೂರ್ಯ ಉದಯಕ್ಕೂ ಮುಂಚೆಯೇ, ಇನ್ನು ಚುಮು ಚುಮು ಬೆಳಕಿರುತ್ತಲ್ವ, ಕತ್ತಲಿರುತ್ತೆ. ಸೊ ಆ ಒಂದು ಸಮಯದಲ್ಲೇ ನಾವು ಎಳ್ಳು ಬತ್ತಿಯನ್ನು ಸಹ ಅಲ್ಲಿ ಹಚ್ತಕ್ಕಂಥದ್ದು. ಸೂರ್ಯೋದಯದ ನಂತರ ಆಗಿರ್ಬೋದು ಅಥವಾ ಮಧ್ಯಾಹ್ನದ ಸಮಯದಲ್ಲಾಗಿರ್ಬೋದು, ಈ ರೀತಿ ಎಳ್ಳು ಬತ್ತಿಗಳನ್ನು ಹಚ್ಚೋದ್ರಿಂದ ಯಾವುದೇ ಫಲ ಸಿಗೋದಿಲ್ಲ. ಸಾಯಂಕಾಲ ಸೂರ್ಯ ಮುಳುಗಿದ ನಂತರ ಮತ್ತು ಸೂರ್ಯ ಹುಟ್ಟೋದಕ್ಕೂ ಮುಂಚೆ ಈ ಎಳ್ಳು ಬತ್ತಿಯನ್ನು ಹತ್ತೋದ್ರಿಂದ ತುಂಬಾ ಶ್ರೇಷ್ಠ ಅಂತೇಳಿ ಹೇಳಲಾಗುತ್ತೆ. ನೀವೇನಾದರೂ ಎಳ್ಳು ಬತ್ತಿನ ಹಚ್ಚಬೇಕು ಅಂತ ಅಂದ್ಕೊಂಡಿದ್ರೆ, ಇಷ್ಟು ಎಳ್ಳು ಬತ್ತಿಯನ್ನು ಇಷ್ಟು ದಿನಗಳ ಕಾಲ ನಾನು ಹಚ್ತೀನಿ ಅಂತೇಳಿ ಮೊದಲನೇ ಸಲನೇ ನಾವು ಪ್ರತಿಜ್ಞೆಯನ್ನು ಮಾಡ್ತಕ್ಕಂಥದ್ದು. ಅದಕ್ಕೆ ಏನೂ ಫಲ ಇಲ್ಲದೆ ಇರೋ ರೀತಿ ನಾವು ಮಾಡ್ಕೋಬಾರ್ದು. ನಾವು ಯಾವುದೇ ಒಂದು ಪೂಜೆಯನ್ನು ಮಾಡ್ತೀವಿ ಅಂದ್ರೂ ಸಹ ಸಂಕಲ್ಪ ಮಾಡ್ಕೊಳ್ಳೋದು ಬಹಳನೇ ಮುಖ್ಯ ಆಗುತ್ತೆ. ನಾವು ಯಾವುದೇ ಪೂಜೆ ಮಾಡೋದಕ್ಕೂ ಮುಂಚೆ ಏನಾದರೂ ಒಂದು ಸಂಕಲ್ಪವನ್ನು ಮಾಡ್ಕೊಂಡ್ಬಿಟ್ಟೆ ಪೂಜೆಯನ್ನು ಮಾಡಬೇಕಾಗುತ್ತೆ. ಆಗ ಅದಕ್ಕೆ ಪೂರ್ತಿ ಫಲ ಅಂತಕ್ಕಂಥದ್ದು ಸಿಗುತ್ತೆ ಅಂತೇಳಿ ನಮ್ಮ ಹಿರಿಯರು ಹೇಳ್ತಾರೆ. ಈ ಎಳ್ಳು ಬತ್ತಿಯನ್ನು ಮೂರು ವಾರ, ಐದು ವಾರ, ಒಂಬತ್ತು ವಾರ ಈ ರೀತಿಯಲ್ಲಿ ಮಾಡಬೇಕಾಗುತ್ತೆ. ಇನ್ನು ಕೆಲವರು ಶನಿದೇವರಿಗೆ ಇಂಥಷ್ಟೇ ಸಂಖ್ಯೆಯಲ್ಲಿ ನಾನು ಎಳ್ಳು ಬತ್ತಿಯನ್ನು ಹಚ್ತೀನಿ ಅಂತ ಅಂದ್ಕೊಂಡವರು ಎಂಟು, ಹದಿನೇಳು, ಇಪ್ಪತ್ತಾರು, ಅಂದರೆ ಎಂಟು ಅಂತಕ್ಕಂಥದ್ದು ಶನಿದೇವರ ನಂಬರ್ ಆಗಿರೋದ್ರಿಂದ ಆ ಸಂಖ್ಯೆಯಲ್ಲಿ ಎಳ್ಳು ಬತ್ತಿಯನ್ನು ಹಚ್ಚೋದ್ರಿಂದ ಶ್ರೇಷ್ಠತೆ ಸಿಗುತ್ತೆ. ಇನ್ನು ಆಂಜನೇಯನಿಗೆ ಎಳ್ಳು ಬತ್ತಿಯನ್ನು ಹಚ್ತೀವಿ ಅನ್ನೋರಾದರೆ ಒಂಬತ್ತು, ಹನ್ನೊಂದು, ಹದಿನಾರು, ಇಪ್ಪತ್ತೊಂದು ಈ ಸಂಖ್ಯೆಯಲ್ಲಿ ಎಳ್ಳು ಬತ್ತಿಯನ್ನು ಹಚ್ಬೋದು. ಇಲ್ಲಿ ಬಹಳ ಮುಖ್ಯವಾಗಿ ನಾವು ಏನನ್ನು ಅಬ್ಸರ್ವ್ ಮಾಡಬೇಕು ಅಂದರೆ, ಈ ಎಳ್ಳು ಬತ್ತಿಯನ್ನು ತಯಾರು ಮಾಡ್ಕೋಬೇಕಾದ್ರೆ ಕಪ್ಪು ಬಟ್ಟೆ, ಕಪ್ಪು ಎಳ್ಳು, ಕಪ್ಪು ದಾರವನ್ನೇ ಬಳಸಿಬಿಟ್ಟು ನಾವು ಈ ಒಂದು ಎಳ್ಳು ಬತ್ತಿಯನ್ನು ತಯಾರು ಮಾಡ್ಕೋಬೇಕಾಗತ್ತೆ. ಜೊತೆಗೆ ಎಳ್ಳೆಣ್ಣೆಯನ್ನೇ ಬಳಸಿಬಿಟ್ಟು ನಾವು ಈ ಎಳ್ಳು ಬತ್ತಿಯನ್ನು ಹಚ್ಚಬೇಕಾಗತ್ತೆ. ಇನ್ನು ಕೆಲವರು ಮತ್ತೊಂದು ತುಂಬ ದೊಡ್ಡ ತಪ್ಪನ್ನು ಮಾಡ್ತೀರ. ಏನಪ್ಪ ಅಂದರೆ, ಈ ಎಳ್ಳು ಬತ್ತಿಯನ್ನು ಹಚ್ಚಬೇಕಾದ್ರೆ ಯಾರಾದರೂ ಆಲ್ರೆಡಿ ಮುಂಚೆನೇ ಎಳ್ಳು ಬತ್ತಿಯನ್ನು ಹಚ್ಚಿ ಹೋಗಿರ್ತಾರೆ. ಆ ಒಂದು ಬೆಂಕಿಯಿಂದ, ಆ ಒಂದು ದೀಪದಿಂದ ನಿಮ್ಮ ಎಳ್ಳು ಬತ್ತಿಗೆ ದೀಪವನ್ನು ಹಚ್ಕೋಬೇಡಿ. ಅಥವಾ ಎಳ್ಳು ಬತ್ತಿಯ ದೀಪವನ್ನು ಹಚ್ಚಿಟ್ಟಿರ್ತಾರೆ, ಅದರೊಳಗೆ ಹೋಗ್ಬಿಟ್ಟು ನಿಮ್ಮ ಎಳ್ಳು ಬತ್ತಿಗಳನ್ನು ಹಾಕಬೇಡಿ. ಹಾಗೆ ಎಳ್ಳು ಬತ್ತಿಯ ಕುಂಡಗಳು ಅಂತಲೂ ಸಪ್ರೇಟ್ ಇರುತ್ತೆ, ಅದರೊಳಗೆ ಹೋಗಿನೂ ಸಹ ಹಾಕಬೇಡಿ. ಅದೆಲ್ಲ ಉರಿದ ನಂತರ ಸಪ್ರೇಟಾಗಿ ಸ್ವಲ್ಪ ಸೈಡ್ಗೆ ಸರಿಸ್ಬಿಟ್ಟು ನೀವು ಅಲ್ಲಿ ಪ್ರತ್ಯೇಕವಾದ ಜಾಗವನ್ನು ಮಾಡ್ಕೊಂಡ್ಬಿಟ್ಟು ಅಲ್ಲಿ ನಿಮ್ಮ ದೀಪಗಳನ್ನು ಹಚ್ಚಿ ಬೆಳಗಬೇಕಾಗತ್ತೆ. ಇನ್ನು ಈಗ ಬೆಳಗಿದ ಮೇಲೆ ದರ್ಶನ ಮಾಡಬೇಕಾ ದೇವರ ದರ್ಶನ, ಅಥವಾ ದೇವರ ದರ್ಶನ ಮಾಡಿದ ಮೇಲೆ ಬೆಳಗಬೇಕಾ ಅಂತ ಒಂದು ಕನ್ಫ್ಯೂಷನ್ಸ್ ಇತ್ತು ಅಂದರೆ, ಫಸ್ಟು ಈ ಶನಿದೇವರ ದೇವಸ್ಥಾನಕ್ಕೆ ನೀವು ಬೆಳಗ್ತೀರಾ ಅಂದರೆ ಅಲ್ಲಿ ಮುಖ್ಯ ದೇವರು ಗಣೇಶನು ಅಥವಾ ಆಲ್ಮೋಸ್ಟು ಆಂಜನೇಯ ಸ್ವಾಮಿನೇ ಇರ್ತಾರೆ. ಹೋಗ್ಬಿಟ್ಟು ಆಂಜನೇಯ ಸ್ವಾಮಿನ ದರ್ಶನವನ್ನು ಮಾಡಿಬಿಟ್ಟು ಅದಾದ ನಂತರ ಶನಿದೇವರ ದರ್ಶನವನ್ನು ಮಾಡಿ ಎಳ್ಳು ಬತ್ತಿಗಳನ್ನು ಹಚ್ಬಿಟ್ಟು ಮನೆಗೆ ಬರಬೇಕಾಗತ್ತೆ.
ಇನ್ನು ಎಳ್ಳು ಬತ್ತಿಯನ್ನು ಯಾವ ಸಮಯದಲ್ಲಿ ಯಾರು ಹಚ್ಚಬಾರ್ದು ಅಂತ ನೋಡೋದಾದರೆ, ಕೆಲವೊಂದು ಸಮಯದಲ್ಲಿ ಮನೆಯಲ್ಲಿ ಮದುವೆ, ಮುಂಜಿ ಇಂಥ ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಅಂಥ ಸಮಯದಲ್ಲಿ ಎಳ್ಳು ಬತ್ತಿಯನ್ನು ಹಚ್ಚಬಾರ್ದು. ಮನೆಯಲ್ಲಿ ಏನಾದರೂ ಸೂತಕ ಸಂದರ್ಭ ಇದ್ದರೂ ಸಹ ಎಳ್ಳು ಬತ್ತಿಗಳನ್ನು ಹಚ್ಚಬಾರ್ದು. ಇನ್ನು ಕೆಲವರು ಏನು ಮಾಡ್ತಾರೆ ಅಂದರೆ, ಎಳ್ಳು ಬತ್ತಿ ಹಚ್ಚಿದ ನಂತರ ಸುಟ್ಟ ಮೇಲೆ ಬರ್ತಕ್ಕಂತಹ ಕೆಪ್ಪು ಕಪ್ಪು ಮಸಿ ಏನಿರುತ್ತೋ ಅದನ್ನು ಹಚ್ಕೊಳ್ತಕ್ಕಂಥ ಒಂದು ಪದ್ಧತಿ ಇಟ್ಕೊಂಡಿರ್ತಾರೆ. ಆ ರೀತಿಯಾಗಿ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಹಾಗೆಯೇ ಯಾರು ಎಳ್ಳು ದೀಪಗಳನ್ನು ಹಚ್ತೀನಿ ಅಂತೇಳಿ ಸಂಕಲ್ಪ ಮಾಡ್ಕೊಂಡಿರ್ತಾರೋ ಅವರೇ ಎಳ್ಳು ದೀಪವನ್ನು ಹಚ್ಚಬೇಕಾಗತ್ತೆ. ಅವರ ಪರವಾಗಿ ನಾನು ಹಚ್ತೀನಿ ಅಂತೇಳಿ ಹಚ್ಚೋ ಹಾಗಿಲ್ಲ. ಹಾಗೆಯೇ ಒಂದು ಮನೆಯಲ್ಲಿ ಯಾರಾದರೂ ಈಗ ಗಂಡ ಹೆಂಡತಿ ಇಬ್ಬರಿಗೂ ಸಹ ಏನಾದರೂ ದೋಷ ಬಂದಿದ್ದು ಎಳ್ಳು ಬತ್ತಿಗಳನ್ನು ಹಚ್ಚಬೇಕಾದ ಸಂದರ್ಭ ಬಂತು ಅಂದಾಗ ಇಬ್ಬರು ಪ್ರತ್ಯೇಕವಾಗಿ ಹಚ್ಚಬೇಕಾಗಿಲ್ಲ. ಇಬ್ಬರೂ ಸಹ ಜೊತೆಗೆ ಹೋಗಿಬಿಟ್ಟು ಒಟ್ಟಿಗೆಯೇ ಎಳ್ಳು ಬತ್ತಿಯನ್ನು ಹಚ್ಚಿ ಪರಿಹಾರವನ್ನು ಮಾಡ್ಕೋಬಹುದು. ಮತ್ತು ಹೆಂಗಸರು ಮುಟ್ಟಾದ ಸಮಯದಲ್ಲೂ ಸಹ ಎಳ್ಳು ಬತ್ತಿಯನ್ನು ಹಚ್ಚಬಾರ್ದು. ಅಲ್ಲದೆ ಮನೆಯಲ್ಲಿ, ನಿಮ್ಮ ಸ್ನೇಹಿತರ ಮನೆಯಲ್ಲಿ, ರಿಲೇಷನ್ಸ್ ಮನೆಯಲ್ಲಿ ಎಂಥದೇ ಸಂದರ್ಭ, ಯಾವುದೇ ಸಂದರ್ಭದಲ್ಲೂ ಸಹ ಎಳ್ಳು ಬತ್ತಿಗಳನ್ನು ಮನೆಯಲ್ಲಿ ಹಚ್ಚಬಾರ್ದು. ಎಳ್ಳೆಣ್ಣೆಯನ್ನು ಹಾಕಿಬಿಟ್ಟು ದೀಪವನ್ನು ಹಚ್ಬೋದು ವಿನಃ ಎಳ್ಳು ಬತ್ತಿಯನ್ನು ಮನೆಯಲ್ಲಿ ಹಚ್ಚಬಾರ್ದು. ಶನಿವಾರದ ಸಮಯದಂದು ಎಳ್ಳೆಣ್ಣೆ ಸ್ನಾನವನ್ನು ಮಾಡಿ ಎಳ್ಳು ದೀಪವನ್ನು ಶನೇಶ್ವರ ದೇವನಿಗೆ ಬೆಳಗೋದ್ರಿಂದ ನಮಗೆ ಒಳ್ಳೆಯದಾಗುತ್ತೆ. ನಮ್ಮದೇನಾದರೂ ಪಾಪಕರ್ಮಗಳಿದ್ದರೆ ಕಳೆದು ಹೋಗ್ತವೆ ಅಂತೇಳಿ ಹೇಳ್ತಾರೆ. ಇನ್ನು ಒಂಬತ್ತು ವಾರಗಳ ಕಾಲ ಶನಿದೇವರಿಗೆ ಎಳ್ಳು ಬತ್ತಿಯನ್ನು ಹಚ್ಚೋದ್ರಿಂದ ಏನೆಲ್ಲ ಪ್ರಯೋಜನ ಆಗುತ್ತೆ ಅಂದರೆ, ನಮಗೇನಾದರೂ ಸಾಡೆ ಸಾತಿ ನಡೀತಾ ಇರುತ್ತೆ ಅಥವಾ ನಾವು ತುಂಬ ಆಲಸ್ಯದಿಂದ ಇರ್ತೀವಿ. ಈಗ ಶನಿ ಗ್ರಹ ಅಂತ ಬಂದರೆ ಅದು ಸ್ವಲ್ಪ ಮಂದಗ್ರಹನೇ ಅಂತಲೇ ಹೇಳ್ಬೋದು, ನಿಧಾನವಾಗಿ ಚಲಿಸ್ತಕ್ಕಂಥದ್ದು. ಹಾಗೆಯೇ ನಮ್ಮ ಕೆಲಸಗಳು ಸಹ ಎಲ್ಲ ರೀತಿಯಲ್ಲೂ ನಿಧಾನವಾಗಿ ಚಲಿಸ್ತಾ ಇರ್ತವೆ. ಅಂಥ ಸಂದರ್ಭದಲ್ಲಿ ಅದನ್ನು ಒಂಬತ್ತು ವಾರಗಳ ಕಾಲ ಈ ಎಳ್ಳು ದೀಪವನ್ನು ಹಚ್ಚೋದ್ರಿಂದ ಅದೆಲ್ಲದಕ್ಕೂ ಸಹ ಪರಿಹಾರ ಅಂತಕ್ಕಂಥದ್ದು ಸಿಗುತ್ತೆ. ಅಂದರೆ ನಾವು ಕೆಲಸಗಳನ್ನು ಬೇಗ ಮಾಡ್ಕೊಳ್ಳದೆ ಇರ್ತಕ್ಕಂಥದ್ದು ಇರ್ಬೋದು, ಅಥವಾ ಏನಾದರೂ ರೋಗ ಬರ್ತಕ್ಕಂಥ ಸಂದರ್ಭ ಇತ್ತು ಅಂದರೆ ಅದು ಬೇಗ ಗುಣ ಆಗದೇ ಇರುತ್ತೆ, ನಿಧಾನವಾಗಿ ಗುಣ ಆಗ್ತಕ್ಕಂಥದ್ದಿರ್ಬೋದು, ಅಥವಾ ಯಾವುದಾದ್ರೂ ರೂಪದಲ್ಲಿ ಹಣ ಬರೋದಿತ್ತು ಅಂದರೆ ನಿಧಾನಗತಿಯಲ್ಲಿ ಬರ್ತಕ್ಕಂಥದ್ದಿರ್ಬೋದು. ಈ ರೀತಿಯಾಗಿ ಎಲ್ಲ ಕೆಲಸಗಳು ಸಹ ತುಂಬ ನಿಧಾನಗತಿಯಲ್ಲಿ ನಡೀತಾ ಇದ್ದಾಗಲೂ ನಾವು ಒಂಬತ್ತು ವಾರಗಳ ಕಾಲ ಎಳ್ಳೆ ದೀಪವನ್ನು ಹಚ್ಚೋದ್ರಿಂದ, ಎಳ್ಳೆ ದೀಪವನ್ನು ಬೆಳಗೋದ್ರಿಂದ ಇದಕ್ಕೆ ಪರಿಹಾರವನ್ನು ಪಡಿಬೋದು. ಸಾಡೆ ಸಾತಿ ನಡೀತಕ್ಕಂಥ ಸಂದರ್ಭದಲ್ಲಿ ಎಳ್ಳು ಬತ್ತಿಯನ್ನು ಹಚ್ಚಿದರೆ ಪರಿಹಾರ ಸಿಕ್ಬಿಡುತ್ತಾ ಅಂದರೆ ಖಂಡಿತ ಇಲ್ಲ. ಅದರ ಜೊತೆಗೆ ನಾವು ಆಹಾರ ವಿಹಾರದಲ್ಲಿಯೂ ಸಹ ಶುದ್ಧತೆಯನ್ನು ತೊಡ್ಕೊಂಡಿರಬೇಕು. ಈಗ ಮಾಂಸ ಆಹಾರವನ್ನು ತಿನ್ನೋದು, ಅಶುದ್ಧವಾಗಿರೋದು, ಹಾಗೆಯೇ ಕೆಟ್ಟ ರೀತಿಯಲ್ಲಿ ಹಣ ಸಂಪಾದನೆಗೆ ಕೆಟ್ಟ ಮಾರ್ಗಗಳನ್ನು, ಅಧರ್ಮ ಮಾರ್ಗಗಳನ್ನು ತುಳಿಯೋದ್ರಿಂದ ನಾವು ಯಾವುದೇ ರೀತಿಯ ಈ ಸಾಡೆ ಸಾತಿಯ ಒಂದು ಪ್ರಭಾವದಿಂದ ದೂರ ಆಗಲಿಕ್ಕೆ ಸಾಧ್ಯ ಇಲ್ಲ.
ನಾವು ಏನು ಮಾಡಿರ್ತೀವಿ ಅದಕ್ಕೆ ಕರ್ಮ ಫಲವನ್ನು ನಾವು ಅನುಭವಿಸಲೇಬೇಕಾಗತ್ತೆ. ಆದರೆ ಈ ಕೆಲವೊಂದು ಆಚರಣೆಗಳನ್ನು ಮಾಡೋದ್ರಿಂದ ಅದರ ಪ್ರಮಾಣದಲ್ಲಿ ಸ್ವಲ್ಪ ಕಡಿಮೆ ಆಗ್ಬೋದು ಅಂತಕ್ಕಂಥ ಒಂದು ನಂಬಿಕೆ ನಮ್ಮ ಹಿರಿಯರು ಹೇಳ್ಕೊಂಡು ಬಂದಿರತಕ್ಕಂಥದ್ದು. ಶನಿ ಭುಕ್ತಿ, ಶನಿ ದಶೆ ನಡೀತಾ ಇದ್ದ ಸಂದರ್ಭದಲ್ಲಿ ಬರೀ ಶನಿ ಹೋಮಗಳನ್ನು, ದೇವಸ್ಥಾನಗಳಿಗೆ ದರ್ಶನಗಳನ್ನು ಅಷ್ಟೇ ಮಾಡೋದ್ರಿಂದ ಏನೂ ಉಪಯೋಗ ಆಗೋದಿಲ್ಲ. ಅದ್ರ ಜೊತೆಗೆ ನಮ್ಮ ನಡೆಯ ನುಡಿಯಲ್ಲೂ ಸಹ ಒಳ್ಳೆಯತನವನ್ನು ಬಳಸ್ಕೊಂಡಿರ್ಬೇಕಾಗತ್ತೆ. ಆಹಾರದಲ್ಲಿರ್ಬೋದು ಅಥವಾ ನಾನೇನು ಮಾಂಸ ಆಹಾರ ಅಂತ ಹೇಳಿದ್ನೆ ಅದರ ಸೇವನೆಯನ್ನು ನಿಲ್ಲಿಸೋದಾಗಿರ್ಬೋದು, ಅಡ್ಡದಾರಿಯಲ್ಲಿ ಹಣ ಸಂಪಾದನೆ ಮಾಡ್ತಕ್ಕಂಥದ್ದಾಗಿರ್ಬೋದು, ಯಾವುದನ್ನು ಸಹ ಮಾಡಬಾರ್ದು. ನಾವು ಏನು ಕರ್ಮವನ್ನು ಮಾಡಿರ್ತೀವೋ ಅದನ್ನು ನಾವು ಇಲ್ಲಿ ಫಲವನ್ನು ಗಳಿಸಲೇಬೇಕಾಗತ್ತೆ. ತಪ್ಪು ಮಾಡಿದಾಗ ಈ ರೀತಿಯಾಗಿ ನಾವು ತಿದ್ಕೊಂಡಾಗ ಅದರ ಪ್ರಮಾಣ ಸ್ವಲ್ಪ ಕಮ್ಮಿ ಆಗುತ್ತೆ. ಒಳ್ಳೆಯ ಕೆಲಸ, ಒಳ್ಳೆಯ ಕಾರ್ಯ, ಒಳ್ಳೆಯ ಕರ್ಮ ಇದೆಲ್ಲವೂ ಸಹ ನಮ್ಮ ಕೈಯಲ್ಲಿರುತ್ತೆ. ಯೋಚನೆ ಮಾಡಿಬಿಟ್ಟು ಮಾಡಬೇಕಾಗತ್ತೆ. ಶನಿದೇವರು ನ್ಯಾಯವನ್ನು ಹೇಳ್ತಕ್ಕಂತಹ ಸ್ಥಾನದಲ್ಲಿದ್ದಾರೆ. ಹೋಗ್ಬೇಕಾದ್ರೆ ಎಲ್ಲವನ್ನು ಕೊಟ್ಟು ಹೋಗ್ತಾರೆ, ಇಲ್ಲ ಕಿತ್ಕೊಂಡು ಹೋಗ್ತಾರೆ. ಅದು ಇಷ್ಟು ಸಹ ನಾವು ಇಷ್ಟು ದಿನಗಳ ಕಾಲ ಯಾವ ರೀತಿಯಾಗಿ ಇದ್ವಿ ಅನ್ನೋದ್ರ ಮೇಲೂ ಸಹ ಡಿಪೆಂಡ್ ಆಗಿರುತ್ತೆ. ಇದಿಷ್ಟು ಸಹ ಎಳ್ಳು ಬತ್ತಿಯ ಬಗ್ಗೆ ಇರ್ತಕ್ಕಂತಹ ಮಾಹಿತಿಯನ್ನು ಆದಷ್ಟು ಸಂಕ್ಷಿಪ್ತವಾಗಿ ಕೊಟ್ಟಿದ್ದೀನಿ ಅಂಥೇಳಿ ಭಾವಿಸ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಉಪಯೋಗ ಆಗುತ್ತೆ ಅಂದರೆ ಬೇರೆಯವ್ರಿಗೂ ಸಹ ಶೇರ್ ಮಾಡಿ. ನಮಸ್ಕಾರ.